ಹಿರಿಯರೇ, ತಾಯಂದ್ರೆ, ವಿದ್ಯಾರ್ಥಿಗಳೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳಾದಂಥ ಸನ್ಮಾನ್ಯ ಪುರಂದರ್ ಸಾಹೇಬ್ರೆ, ಯುವರಾದಂಥ ಸನ್ಮಾನ್ಯ ದೊಡ್ಡ ಸಿದ್ದಪ್ಪನವರೇ ಮತ್ತು ಜಿಲ್ಲಾ ಕಾಡುಗೊಲ್ಲ ಸಮುದಾಯದ ಅಧಿಕಾರಿಗಳಾದಂಥ ವೆಂಕಟರಾಜ್ ಅವರೇ, ತಾಲೂಕಿನ ಈ ಒಂದು ಹಿಂದುಳಿದ ವರ್ಗದ ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ ಆದಂಥ ನಮ್ಮ ಅನ್ಮೇಶ್ ಅವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಮುಖಂಡರು ಆತ್ಮೀಯರಾದಂಥ ಮಲ್ಲಿಕಣ್ಣವರೇ ಮತ್ತು ಕೆ ಡಿ ಪಿಯ ಸದಸ್ಯರು ಆತ್ಮೀಯರಾದಂಥ ಸನ್ಮಾನ್ಯ ದೇವರಾಜ್ ಅವರೇ, ನಮ್ಮ ಕೆಂಪರಾಯನಟ್ಟಿಯ ಯುವ ಮುಖಂಡರಾದಂಥ ಸನ್ಮಾನ್ಯ ಮಂಜುನಾಥ್ ಅವರೇ ಮತ್ತು ವಿಶ್ವಣ್ಣವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಇವತ್ತು ಒಂದು ಐತಿಹಾಸಿಕ ಒಂದು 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 ತೀರ್ಮಾನ ಇವತ್ತು ಅಂತ ನಾನು ಅದು ಕೂಡ ಭಾವಿಸ್ಕೋಬೇಕು. ಇಡೀ ಜಿಲ್ಲೆನಲ್ಲಿ ಯಾರೂ ಇಷ್ಟೊಂದು ಫಲಾನುಭವಿಗಳು ಆಯ್ಕೆ ಆಗಿಲ್ಲ. ನಮ್ಮ ತಾಲೂಕಿನಲ್ಲಿ ಆಗಿರ್ತಕ್ಕಂಥದ್ದು ನಮ್ಗೆ ಎಲ್ಲಿಲ್ಲದ ಖುಷಿಯಾಗಿರ್ತಕ್ಕಂಥ ವಿಚಾರ. ಇದು ಇನ್ನೂ ಸಾಲದು ನಮ್ಗೆ, ಯಾಕೆಂದ್ರೆ ಇದು ಎಲ್ಲರಿಗೂ ಕೂಡ ಸಿಗ್ಬೇಕು ಅನ್ನೋದು ನಮ್ಮ ಒಂದು ಹೋರಾಟ, ಉದ್ದೇಶನೂ ಕೂಡ ಹೌದು. ಅದರಲ್ಲಿ ನಮ್ಮ ಮಂಜು, ನಮ್ಮ ಮಲ್ಲಿಕಣ್ಣ ಮತ್ತೆ ದೇವರಾಜ್ ಇವರೆಲ್ಲ ಸಾಕಷ್ಟು ಪರಿಶ್ರಮ ಆಗ್ತಾ ಇದ್ದಾರೆ. ಯಾಕೆಂದ್ರೆ ಯುವಕರು ಅವ್ರಿಗೇನು ನಮ್ಮ ಸಮಾಜದ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು, ನಮ್ಮ ಜನಾಂಗಕ್ಕೆ ಆರ್ಥಿಕ ಮಟ್ಟವನ್ನು ಹೆಚ್ಚಿಸಬೇಕು, ಇಂಥ ಕಾಳಜಿ ಇಟ್ಕೊಂಡು ಅವರೆಲ್ಲ ಸಾಕಷ್ಟು ಎಲ್ಲ ಗೊಲ್ಲರಟ್ಟಿಗಳಲ್ಲೂ ಹೋಗಿ ಅವ್ರನ್ನ ಜಾಗೃತಿಗೊಳಿಸ್ತಕ್ಕಂಥ ಕೆಲಸವನ್ನ ಹಲವಾರು ಜನ, ಇವ್ರ ಜೊತೆನಲ್ಲಿ ಇನ್ನೂ ಹಲವಾರು ಜನ ಇದ್ದಾರೆ, ಎಲ್ಲರೂ ಕೂಡ ಸೇರ್ಕೊಂಡು ಮಾಡ್ತಾರೆ. ಅದು ಸಮಾಜ ಸೇವೆ ಅಂತ ಹೇಳೋದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಮ್ಮ ಜನಾಂಗವನ್ನ ಒಂದು ಒಳ್ಳೆ ಹಾದಿಲಿ ತಗೊಂಡೋಗಕ್ಕೆ, ಅವ್ರನ್ನೊಂದು ಎಲ್ಲ ಮೇನ್ ಸ್ಟ್ರೀಮ್ಗೆ, ಮುಖ್ಯವಾಹಿನಿಗೆ ತಗೊಂಡೋಗ್ಲಿಕ್ಕೆ ಏನೇನ್ ಮಾಡಬೇಕು, ಮೊದಲಿಗೆ ನಾವು ಶೈಕ್ಷಣಿಕವಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು. ಯಾಕೆಂದ್ರೆ ನೀವು ಮಾಡಿದ್ದೆ ಕುರಿ ಕಾಯಕ್ಕೆ ಮತ್ತೆ ಕಳ್ಸಿದ್ರೆ ಅವನ ಜೀವನನೂ ಅದೇ ಆಗ್ತದೆ. ಅದಾಗದ್ ಬೇಡ. ಈಗಿನ ಮಕ್ಕಳು ಓದ್ತಾರೆ, ಬುದ್ಧಿವಂತರಿದ್ದಾರೆ, ಅವ್ರನ್ನ ಚೆನ್ನಾಗಿ ಓದಿಸುವಂತ ಕೆಲಸ ನಾವು ನೀವು ಎಲ್ಲ ಸೇರಿ ಮಾಡೋಣ. ಜೊತೆಗೆ ಅವ್ರಿಗೊಂದೇ ಆಗಿದ್ದು ಹೆಂಗೆ ಅಂದ್ರೆ ಸರ್, ತಹಸೀಲ್ದಾರ್ ಸಾಹೇಬ್ರೆ, ಅವನು ಇಲ್ಲೊಂದು ಅಜಂತ ಇನ್ ಮಠ ಅಂತ ಇದೆ ದೇವಂದರ್ ಬೀದಿನಲ್ಲಿ, ಅಲ್ಲಿ ಮಕ್ಕಳನ್ನು ಓದಿಸ್ಕೊಂಡು ಪೇಪರ್ ಬಂದಿದ್ನ ಪೇಪರ್ಲಿ ಇತ್ತಂದು, ಆಮೇಲೆ F D C S D C ಎರಡೂ ಪಾಸ್ ಆದ, ಎರಡೂ ಪಾಸ್ ಆಗಿ ಇವತ್ತು ಬ್ಯಾಕ್ವರ್ಡ್ ಕ್ಲಾಸ್ ಆಫೀಸರ್ ಆಗಿ ತಾಲೂಕಿನಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ವಿದ್ಯೆ ಯಾರ ಸೊತ್ತು ಅಲ್ಲ, ನಾವೇನು ಅದನ್ನ ಗ್ರಹಿಸಿ ಅರ್ಥೈಸ್ಕೊಂಡು ನಾವು ಚೆನ್ನಾಗಿ ಓದ್ತೀವೋ ಖಂಡಿತ ಅವ್ರಿಗೆ ಯಾ ಇದರಲ್ಲಿ ಯಾವ ಜಾತಿ ಇಲ್ಲ, ಮೇಲು ಕೀಳು ಇಲ್ಲ. ವಿದ್ಯೆಗೆ ನಮ್ಮ ಪ್ರತಿಭೆ, ನಮ್ ನಾವೆಷ್ಟು ಜ್ಞಾನವನ್ನು ಹೆಚ್ಚಿಸ್ಕೊಂಡು ಹೋಗ್ತೀವೋ ಅದು ನಮ್ಮನ್ನ ಅಷ್ಟು ಮೇಲಕ್ಕೆ ತಗೊಂಡು ಹೋಗ್ತದೆ. ಆ ರೀತಿಯಲ್ಲಿ ಮಕ್ಕಳಿಗೆ ಇವತ್ತು ನಾವೆಲ್ಲರೂ ಕೂಡ ಶೈಕ್ಷಣಿಕವಾಗಿ ಅವ್ರಿಗೆ ಉತ್ತೇಜನವನ್ನು ನೀಡುವಂತ ಕೆಲಸ ನೀವು ನಾವೆಲ್ಲ ಸೇರ್ ಮಾಡೋಣ. ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಅಷ್ಟೇ.
ಒಂದೇ ಜಾತಿ ಅಂತಲ್ಲ, ಎಲ್ಲಾ ಜಾತಿ ಮಕ್ಳಿಗೂ ಈಗ ಟೆಸ್ಟ್ ನಡೀತಾ ಇದೆ. ಅಲ್ಲಿ ತೀನಂಶಿ ಭವನ ಇದರಲ್ಲಿ ಕಾಲೇಜಲ್ಲಿ ನಾವು ಪರೀಕ್ಷೆನ ಸಿ ಇ ಟಿ ನೀಟ್ ಇವತ್ತು ಮಾಡಿದ್ರೆ ರಜೆ ಇರೋದ್ರಿಂದ ಮಕ್ಳನ್ನ ಬಿಡ್ತಾ ಇಲ್ಲ. ನಾವು ಅವ್ರನ್ನ ತಯಾರು ಮಾಡ್ತಾ ಇದೀವಿ, ಹಾಕಿ ಹಾಕಿ ರುಬ್ಬಿ ಏನಂತೀವಿ, ಅವ್ರನ್ನ ಬಿಡ್ತಾ ಇಲ್ಲ ಮಕ್ಳನ್ನ. ಅವ್ರನ್ನೆಲ್ಲ ಒಂದು ಒಳ್ಳೆ ದಡ ಸೇರ್ಸೋವರೆಗೂ ನಮಗೆ ನಿದ್ದೆ ಬರಲ್ಲ. ಆ ತರ ನಾವು ಈ ಸತಿ ಮಕ್ಕಳ ಭವಿಷ್ಯನ ಮುಂದೆ ಕೆ ಎಸ್ ಐ ಎಸ್ ತರಬೇತಿ ಶಿಬಿರನು ಕೂಡ ಇಲ್ಲಿ ಮಾಡಕ್ಕೆ ಇನ್ಸೈಟ್ ಅಕಾಡೆಮಿ ಅವ್ರ ಹತ್ರ ನಿನ್ನೆ ಮಾತಾಡಿದ್ದೀನಿ. ನಮ್ಮ ಮಕ್ಕಳಿಗೆ ಉಚಿತವಾಗಿ ಈಗ ಸಿ ಇ ಟಿ ನೀಟ್ಗೆ ನೀವು ಹೊರಗಡೆ ಹೋಗ್ಬೇಕಂದ್ರೆ ಮೂರ್ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ ದೇವಣ್ಣ. ಕೆ ಎಸ್ ಐ ಎಸ್ ಕೂಡ ಇನ್ಸೈಟ್ ಅಕಾಡೆಮಿ ಹತ್ರ ನಿನ್ನೆ ಇಲ್ಲಿ ಮಾತಾಡಿದ್ವಿ. ಯಾಕೆಂದ್ರೆ ನಿನ್ನೆ ಇಲ್ಲಿ ಬಿ ಕೆ ರವಿ ಅಂತ ಒಬ್ರು ವೈಸ್ ಚಾನ್ಸಲರ್ ಬಂದಿದ್ರು. ಅವರು ಇಲ್ಲ ಮಾಡೋಣ ನಾನು ಕಳಿಸ್ಕೊಡ್ತೀನಿ ಅಂತ ಎಲ್ಲ ಅವರು ಎಲ್ಲ ಇನ್ಸೈಟ್ ಅಕಾಡೆಮಿ ಅವ್ರದ್ದು ನಂಬರು ಎಲ್ಲ ನನಗೆ ಶೇರ್ ಮಾಡಿ ಇವತ್ತು ಅದನ್ನ ನಮ್ಗೆ ನಮ್ಮ ತಾಲೂಕಲ್ಲಿರೋ ಮಕ್ಕಳು ಎಲ್ಲ ಗ್ರಾಮೀಣ ಪ್ರದೇಶದ ಮಕ್ಕಳು ಒಳ್ಳೆ ವಿದ್ಯಾವಂತರಾಗಬೇಕು, ಕಾಂಪಿಟೇಟಿವ್ ಎಕ್ಸಾಮ್ ಬರೀಬೇಕು, ಸಿ ಇ ಟಿ ನೀಟಲ್ಲಿ ಡಾಕ್ಟರ್ ಇಂಜಿನಿಯರ್ಸ್ ಆಗಬೇಕು, ಮತ್ತೆ ಯಾವುದೇ ಇದು ಬರ್ಲಿ, ಪೊಲೀಸ್ ಆಗ್ಲಿ, ಯಾವುದೋ ಒಂದು ಹುದ್ದೆ ನಾವೇನ್ ಹುದ್ದೆ ಮಾಡ್ತೀವಿ ಅದರಲ್ಲಿ ನಾವು ಆ ಹುದ್ದೆಗೆ ಧಕ್ಕೆ ಬರದ ರೀತಿಯಂಗೆ ನಡ್ಕೊಳ್ಳುವಂಥದ್ದು, ಅದಕ್ಕೆ ಗೌರವ ತರ್ತಕ್ಕಂಥ ಕೆಲಸ, ಹೆತ್ತ ತಂದೆ ತಾಯಿಗೆ ಗೌರವ ತರ್ತಕ್ಕಂಥ ಕೆಲಸ. ಯಾಕೆಂದ್ರೆ ಅವರು ಹೊಟ್ಟೆ ಬಟ್ಟೆ ಕಟ್ಟಿ ನಿಮ್ಮನ್ನು ಓದಿಸಿರ್ತಾರೆ, ಅವ್ರಿಗೆ ಸಾಕುವಂಥದ್ದಾಗ್ಬೇಕು. ನೀವು ಮಕ್ಕಳು ಓದಿದ್ಮೇಲೆ ಅಪ್ಪ ಅಮ್ಮನ್ ತಳ್ಳಬಾರ್ದು, ಅವ್ರನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳುವಂಥದ್ದಾಗ್ಬೇಕು. ಮತ್ತೆ ನಮ್ಮ ತಾಲೂಕಿಗೆ ನಿಮ್ ಸೇವೆ ಇರಬೇಕು, ಆ ತರ ಬೆಳೆಸ್ಬೇಕು ಅಂತ ನಾವು ಈಗ ಹೊರಟಿದ್ದೇವೆ. ಖಂಡಿತ ಒಳ್ಳೆ ರೀತಿನಲ್ಲಿ ಶೈಕ್ಷಣಿಕವಾಗಿ ತಾಲೂಕು ಹೊರಹೊಮ್ಮತದೆ. ಅದಕ್ಕೆ ಕಾರಣ ಎರಡು ವರ್ಷದಿಂದ ನಾವು ಎಸ್ ಎಲ್ ಸಿ ನಲ್ಲಿ ಜಿಲ್ಲೆಗೆ ಫಸ್ಟ್ ಪ್ಲೇಸ್ ಇದೆ ನಮ್ಮ ತಾಲೂಕು. ಕೊನೆಯ ಸ್ಥಳದಲ್ಲಿತ್ತು, ಕೊನೆಯಲ್ಲಿದ್ದಂಥದ್ದು ಜಿಲ್ಲೆಗೆ ಎರಡು ವರ್ಷದಿಂದ ನಮ್ಮ ಬಿ ಒ ಕಾಂತರಾಜ್ ಬಂದ್ಮೇಲೆ ಎರಡು ವರ್ಷದಿಂದ ಜಿಲ್ಲೆನೇ ಫಸ್ಟ್ ಪ್ಲೇಸ್ ಎರಡು ವರ್ಷದಿಂದ ಅದೇ ಎಸ್ ಎಲ್ ಸಿ ನಲ್ಲಿ ನಮ್ಮ ತಾಲೂಕು. ಶೈಕ್ಷಣಿಕವಾಗಿ ಎರಡು ಜಿಲ್ಲೆ ಇದಾವೆ ನಮ್ಮ ಜ ನಮ್ಮ ಜಿಲ್ಲೆನಲ್ಲಿ, ಮಧುಗಿರಿ ಮತ್ತೆ ತುಮಕೂರು. ಅವೆರಡು ಜಿಲ್ಲೆಗೂ ಫಸ್ಟ್ ಪ್ಲೇಸ್ ನಾವೇನೆ. ಅದರಿಂದ ಹೆಮ್ಮೆ ಆಗುತ್ತೆ. ಮಕ್ಕಳಿಗೆ ಒಳ್ಳೆ ಇದಿದೆ, ಬುದ್ಧಿಶಕ್ತಿ ಇದೆ. ಅದನ್ನ ನಾವು ಅವ್ರಿಗೆ ಹೇಳೋವಂಥದ್ದು. ಮನೇಲೂ ಅಷ್ಟೇ, ನಾವು ಮಾತಾಡೋದ್ರಿಂದ ನಾವು ನಡ್ಕೊಳ್ಳೋದ್ರಿಂದ ಎಲ್ಲ ಕೂಡ ಪರಿಣಾಮ ಬೀರ್ತದೆ. ನೀವು ಅದಕ್ಕೆ ಅವರೆದುರಿಗೆ ಕೆಟ್ಟ ಮಾತಾಡೋದು, ಬೀಡಿ ಸೇದೋದು, ಮತ್ತೊಂದು ಏನು ದುಶ್ಚಟಗಳನ್ನು ಏನು ಕೂಡ ಬಿಡ್ಬೇಕಾಗ್ತದೆ. ಅವೆಲ್ಲ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ, ಅವ್ರಿಗೆ ಮುಂದೆ ಭವಿಷ್ಯನೂ ಕೂಡ ಆ, ಹಾಳಾಗ್ತಂತಾಗುತ್ತೆ. ಅದರಿಂದ ದಯಮಾಡಿ ನಾವು ನಡ್ಕೊಳ್ಳೋ ರೀತಿ ಎಲ್ಲದನ್ನು ಕೂಡ ನಾವು ಸೂಕ್ಷ್ಮವಾಗಿ ಮಾ ನಾವು ಆಲೋಚನೆ ಮಾಡಿ ನಡ್ಕೊಳ್ಳುವಂಥದ್ದನ್ನ ನಾವು ಪೋಷಕರು ಕೂಡ ಮಾಡಿದ್ರೆ ಖಂಡಿತ ಮಕ್ಕಳು ಮುಂದೆ ಅವರು ಒಳ್ಳೆ ರೀತಿಯಲ್ಲಿ ಬೆಳೆಯಕ್ಕೆ ಸಾಧ್ಯ ಆಗ್ತದೆ. ಈಗ ನಮ್ಮಲ್ಲಿ ಹೆಮ್ಮೆ ಅಂತಂದ್ರೆ ಸ್ವಾವಲಂಬಿ ಸಾರಥಿ ಯೋಜನೆಯಲ್ಲಿ ಆ ನೇರ ಸಾಲದಲ್ಲಿ ಸುಮಾರು ನೂರ ಇಪ್ಪತ್ತೆರಡು ಜನಕ್ಕೆ ಇವತ್ತು ಅವ್ರಿಗೆ ಹಣವನ್ನ ಕೊಡ್ತಕ್ಕಂಥ ಕೆಲಸ. ಮತ್ತೆ ಗಂಗಾ ಕಲ್ಯಾಣ ಹದಿನೇಳು ಜನಕ್ಕೆ ಗಂಗಾ ಕಲ್ಯಾಣ ಕೊಟ್ರೆ ಆ ಕುಟುಂಬ ಹೆಂಗೋ ನೆಮ್ಮದಿಯಾಗಿ ಜೀವನ ಮಾಡುತ್ತೆ. ಎರಡು ಎಕರೆ ಜಮೀನಿದ್ರೆ ಸಾಕು, ಹೆಂಗೋ ನೀರಿದ್ರೆ ನಮ್ಮ ಯಾರನ್ನು ಕೂಡ ಕೇಳ್ದಂಗೆ ನಾವು ಜೀವನವನ್ನ ಮಾಡ್ಲಿಕ್ಕೆ ನೆಮ್ಮದಿಯಾಗಿ ಹೋಗ್ಬೋದು. ಮತ್ತೆ ಸ್ವಾವಲಂಬ ಸಾರಥಿ ಹದ್ನಾಲ್ಕು ಜನಕ್ಕೆ ಅದನ್ನ ಟ್ಯಾಕ್ಸಿ ತರ ನೀವು ಬಾಡಿಗೆಗೆ ಬಿಟ್ಕೊಂಡು ದುಡ್ಕೊಳ್ಳೋಕೆ ಒಂದಲ್ಲ ಒಂದ್ ಮಾರ್ಗ ಹುಡ್ಕೊಡುವಂಥದ್ದು. ನಾವಿವಾಗ ಆಸರೆ ಅಂತ ಯೋಜನೆ ಅಡಿನಲ್ಲಿ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡ್ತಕ್ಕಂಥದ್ದು. ಇನ್ನೊಂದು ಬೇರೆ ಇನ್ನೊಂದಿದೆ, ಇದು ಬೇರೆ ದೇಶಗಳಿಗೆ ಕಳಿಸಿ ಪಿ ಎಚ್ ಡಿ ಮಾಡಕ್ಕೆ ಎಲ್ಲದಕ್ಕೂ ಕೂಡ ಅವಕಾಶಗಳಿದೆ. ಮಕ್ಕಳಿಗೆ ಐವತ್ತು ಲಕ್ಷದವರೆಗೂ ಸಾಲ ಕೊಡ್ತಾರೆ. ಇದೆಲ್ಲನೂ ಕೂಡ ಬಳಸ್ಕೊಳ್ಳುವಂಥದ್ದಾಗ್ಲಿ. ಈ ಸಲ ನಮ್ಮ ಅರ್ಜಿಯನ್ನ ಹಾಕಿರ್ತಕ್ಕಂಥದ್ದು. ಆದ್ರೆ ಈ ಸಲ ಟಾರ್ಗೆಟ್ ಕೊಟ್ಬಿಟ್ಟಿದ್ದಾರೆ ಅವರು. ಟಾರ್ಗೆಟ್ ನ ಅದನ್ನ ನಾವು ಸದನದಲ್ಲಿ ಖಂಡಿತ ಕೂಡ ಮಾತಾಡಿ ಈ ಈ ಒಂದು ಕಾಡುಗೊಲ್ಲ ನಿಗಮಕ್ಕೆ ಎಷ್ಟು ಟಾರ್ಗೆಟ್ ಬಂದಿರುತ್ತೋ ಅಷ್ಟು ಕೊಡ್ಬೇಕಾಗತ್ತೆ ಅಂತ ನಾವು ಒತ್ತಾಯ ಮಾಡ್ತೀವಿ. ನಾವು ಎಲ್ಲರೂ ಕೂಡ ಒತ್ತಾಯ ಮಾಡಿ ಈಗ ಬರೀ ಎರಡೇ ಎರಡು ಕೊಟ್ಟಿದ್ದಾರೆ ನಮ್ಗೆ. ಅದನ್ನ ಇದ್ರಲ್ಲಿ ಆಯ್ಕೆ ಮಾಡೋದು ತುಂಬಾ ಕಷ್ಟಕರವಾಗುತ್ತೆ. ಅದರಿಂದ ಸರ್ಕಾರನ ನಾವು ಒತ್ತಾಯ ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಗೆ ಎಲ್ಲಾ ಅರ್ಜಿಗಳಿಗೂ ಕೂಡ ನೀವು ಮಂಜೂರು ಮಾಡಬೇಕು ಅಂತ ನಾವು ಒತ್ತಾಯ ಮಾಡಿಸ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಹಿಂದೆನೆ ಸ್ವಾಮೀಜಿಗಳು ಫಸ್ಟ್ ಪ್ರಾರಂಭದಲ್ಲಿ ನಾವು ಶಾಸ್ತ್ರಗೊಲ್ಲರಟ್ಟಿಲಿ ಕೂತಾಗ ಯಾರೋ ಹಿಂಗೆ ಬಾ ಮಾತಾಡಿದ್ರು, ಮಾತಾಡಿ ನಮ್ಮ ಸಮಾಜಕ್ಕೆ ಒಂದ್ ಜಾಗ ಕೊಡ್ಸಿ ಅಂತಕ್ಕಂಥದ್ದು ಹೇಳಿದಾಗ ಅಲ್ಲೇ ಹಿಂದೂ ಮುಂದೆ ನೋಡ್ಲಿಲ್ಲ, ಸ್ವಾಮೀಜಿ ಕೈಲಿ ದುಡ್ಡು ಕೊಟ್ಬಿಟ್ಟು ಒಂದ್ ಎಕರೆ ಜಮೀನು ಅಲ್ಲೇ ಕೊಡ್ಸಿದ್ವಿ ನಾವು. ಇಲ್ಲಿ ಇಲ್ಲಿ ನಾನು ಈಗಲೂ ಪ್ರತಿ ಸಲ ಇವ್ರನ್ನ ಬೈತಾ ಇರ್ತೀನಿ, ನೀವು ಅದನ್ನೇನಾರು ಮಾಡ್ರ ಹುಡುಗ್ರ, ನಾನು ಬೋರು ಹಾಕ್ಸ್ಕೊಟ್ಟೆ, ಕೈಯಿಂದ ಬೋರು ಹಾಕ್ಸ್ಕೊಟ್ಟೆ, ಕೈಯಿಂದ ಅದನ್ನ ಸರ್ಕಾರದ ದುಡ್ಡಲ್ಲ, ನಾ ಸ್ವಂತ ದುಡ್ಡಲ್ಲಿ ಕೊಟ್ಟಿರೋದು ಅದು. ಈಗ ಅದಕ್ಕೆ ಐವತ್ತು ಲಕ್ಷ ರೂಪಾಯಿ ಹಣ ಹಾಕಿದೀನಿ. ಮೊನ್ನೆ ನಮ್ಗೆ ಇಪ್ಪತ್ತೈದು ಕೋಟಿ ದುಡ್ಡು ಕೊಟ್ರು ಸಿ ಎಂ, ಅದರಲ್ಲಿ ಹದಿನೆಂಟು ಮುಕ್ಕಾಲು ಕೋಟಿ ಬರೀ ರೋಡ್ಸ್ಗೆ ಅವರೇ ಸಲಕ ಇದನ್ನ ಮಾಡ್ಕೊಟ್ಬಿಟ್ಟಿದ್ರು. ಇನ್ನು ಆರು ಆರು ಕಾಲು ಕೋಟಿ ಇತ್ತು. ಅದರಲ್ಲಿ ಹಿಂಗೆ ಸಮಾಜಕ್ಕೆ ಕೆಲವು ಸಮಾಜಗಳಿಗೆ ಐವತ್ತೈವತ್ತು ಲಕ್ಷ ಹಿಂಗೆ ಇಟ್ಟು ಏನಾರು ಅಭಿವೃದ್ಧಿ ಆಗ್ಲಿ, ಅಲ್ಲಿ ಹಾಸ್ಟ್ಲು ಏನಾರು ಮಾಡಿದ್ರೆ ಮಕ್ಕಳಿಗೆ ಒಂದು ಅನುಕೂಲ ಆಗುತ್ತೆ ಅಂತಕ್ಕಂಥ ದೃಷ್ಟಿಯಿಂದ ಅಲ್ಲಿಗೆ ಐವತ್ತು ಲಕ್ಷ ಹಣನೂ ಕೂಡ ಹಾಕಿದ್ದೀನಿ. ಈಗ ಅದ್ರ ಮುಖಾಂತರ ಈಗ ಸಮಾಜದವರೆಲ್ಲ ಅವ್ರ ಮುಖಂಡರೇನಿದ್ದಾರೆ ಎಲ್ಲರೂ ಕೂತ್ಕೊಳ್ಳಿ, ಕೂತ್ಕೊಂಡು ಏನ್ ಮಾಡ್ಬೇಕು ಅಂತ ಅವರೆಲ್ಲ ಒಂದು ರೂಪುರೇಷೆ ಮಾಡಿದ್ರೆ ಖಂಡಿತ ಇನ್ನೂ ಕೂಡ ಹೆಚ್ಚಿನ ಹಣವನ್ನ ಹಾಕ್ಸ್ಕೊಡ್ತೀನಿ. ಅದನ್ನ ಪೂರ ಪ್ರಮಾಣದಲ್ಲಿ ನಾವು ಅದನ್ನ ಅಭಿವೃದ್ಧಿ ಪಡಿಸಿ ಸಮಾಜದ ಏಳಿಗೆಗೆ ನಾವೆಲ್ಲರೂ ಕೂಡ ಶ್ರಮಿಸೋಣ. ಇದು ಇವತ್ತು ಈ ಕಾಡುಗೊಲ್ಲ ಸಮಾಜ ಅತಿ ಹಿಂದುಳಿದಿರ್ತಕ್ಕಂಥದ್ದು. ಇವ್ರಿಗೆ ನಾವು ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಕ್ಕಂಥದ್ದು ಇವ್ರಿಗೆ. ಈ ಬುಡಕಟ್ಟು ಸಮಾಜದ ರೀತಿಯಲ್ಲಿ ಬದುಕ್ತಾ ಇರ್ತಕ್ಕಂಥ ಈ ಕಾಡುಗೊಲ್ಲ ಸಮಾಜ ಏನಿದೆ, ಇದಕ್ಕೆ ನಾವು ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳು, ಅವರೆಲ್ಲೋ ಒಂದ್ ಕಡೆ ಇದ್ರ ಮೇಲೆ ಒಂಥರ ಎತ್ತರದ ದಿಣ್ಣೆಗಳಲ್ಲಿ ರೊಪ್ಪಗಳು ಹಾಕೊಂಡು ಅವ್ರ ಜೀವನ ಮಾಡ್ತಕ್ಕಂಥ. ಯಾಕೆಂದ್ರೆ ಗೊರ್ಸಲು ರೋಗ, ಇದಕ್ಕೆ ಕುರಿಗಳಿಗೆ ಕಾಲ್ಬಾಯಿ ರೋಗ ಏನಾದ್ರು ಬರ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಅವರೆಲ್ಲ ಆ ತರ ಒಂದು ಬದುಕನ್ನ ಕಟ್ಕೊಂಡಂತವ್ರಿಗೆ ನಾವು ನೆರವಾಗ್ತಕ್ಕಂಥ ಕೆಲಸ ಮಾಡೋಣ. ಜೊತೆನಲ್ಲಿ ಯಾರೇ ವಿದ್ಯಾವಂತರಿದ್ರು ಕೂಡ ಅವ್ರನ್ನ ಆರ್ಥಿಕ ಮಟ್ಟ ಸರಿ ಇಲ್ಲ ಮತ್ತೆ ಮನೇಲಿ ಪರಿಸ್ಥಿತಿ ಸರಿ ಇಲ್ಲ ಅಂತ ಓದ್ಸೋದನ್ನ ದಯಮಾಡಿ ನಿಲ್ಲಿಸ್ಬೇಡಿ. ಅಂತ ಮಕ್ಕಳನ್ನ ಓದ್ಸೋದಕ್ಕೆ ನೀವು ಏನೇ ಕಷ್ಟ ಆದ್ರೂ ಕೂಡ ನಾವು ನಿಮ್ ಜೊತೆ ಇರ್ತೇವೆ. ಆ ನಮ್ಮ ಮಕ್ಕಳನ್ನ ಓದ್ಸೋಣ ಚೆನ್ನಾಗಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವು ಏನು ವಿಶ್ವಣ್ಣ ಹೇಳದ ರೀತಿನಲ್ಲಿ ದೇವೇಗೌಡರು ಮತ್ತೆ ಸೋಮಣ್ಣವರು ಎಲ್ಲರೂ ಕೂಡ ಸೇರ್ಕೊಂಡು, ಎಲ್ಲರೂ ಇವರು ನಮ್ಮ ಚಿತ್ರದುರ್ಗದ ಎಂ ಪಿ ಅವರು ಎಲ್ಲರೂ ಸೇರ್ಕೊಂಡು ನಾವೆಲ್ಲ ಈಗ ಇದನ್ನ ಎಸ್ಟಿಗೆ ಸೇರ್ಸೋದಕ್ಕೆ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದೆ. ಖಂಡಿತ ಒಂದಲ್ಲ ಒಂದ್ ದಿವಸ ಹಾಗೆ ಆಗುತ್ತೆ, ಅದ್ರಲ್ಲಿ ಏನ್ ಸಂಶಯ ಇಲ್ಲ. ಅದಕ್ಕೆ ಹಲವಾರು ಅಡೆತಡೆಗಳು ಕೂಡ ಇದಾವೆ, ಅದನ್ನ ನಿವಾರಣೆ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ನಾವು ಒಂದು ಜ ಯಾವುದೇ ಜಾತಿ ಮೇಲಲ್ಲ ಯಾವುದು ಕೀಳಲ್ಲ ಅಂತಕ್ಕಂಥ ಭಾವನೆಯಲ್ಲಿ ನಾವೀಗ ಹೊಸ ಒಂದು ಪ್ರಯೋಗಕ್ಕೆ ಇಡೀ ಜಿಲ್ಲೆ, ರಾಜ್ಯ ಅಲ್ಲ ದೇಶಕ್ಕೂ ದೇಶದಲ್ಲೂ ಮಾಡದೇ ಇರೋಂಥ ಕೆಲಸ ನವೆಂಬರ್ ಇಪ್ಪತ್ತಾರಕ್ಕೆ ನಾವೆಲ್ಲರೂ ಕೂಡ ಮಾಡ್ಲಿಕ್ಕೆ ಹೊರಟಿದ್ದೇವೆ. ನಮ್ಮಲ್ಲಿ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥದ್ದು ಆ ಜಯಂತಿಗಳು ಎಲ್ಲ, ನಮ್ದು ಕೃಷ್ಣ ಜಯಂತಿ ಇದೆ, ವಾಲ್ಮೀಕಿ ಜಯಂತಿ, ಈ ತರ ಕನಕ ಜಯಂತಿ, ಬಸವ ಜಯಂತಿ, ಈ ತರ ಜಯಂತಿಗಳು ಸುಮಾರು ಐವತ್ತೆರಡು ಜಯಂತಿಗಳಿದಾವೆ. ಆ ಐವತ್ತೆರಡು ಜಯಂತಿಲು ಮೊದ್ಲು ಎಲ್ಲರೂ ಬಂದ್ರಿ, ಒಂದ್ ವರ್ಷ ಎರಡು ವರ್ಷ ಎಲ್ರೂ ಉತ್ಸಾಹದಿಂದ ಬಂದು ನಮ್ದು ಅಂತ ಮಾಡಿದ್ರಿ. ಆಮೇಲೆ ಹೋಗ್ತಾ ಹೋಗ್ತಾ ನಾನು ತಹಸೀಲ್ದಾರರು ಒಂದಿಬ್ರು ಯಾರೋ ಕೇಸ್ ವರ್ಕರ್ಸ್ ಕೂತ್ಕೊಂಡು ಮಾಡಲಿ ಮಟ್ಟಕ್ಕೆ ಬಂದ್ಬಿಡ್ತು. ನಮ್ಗೆ ಒಂಥರ ಆ ಒಂದ್ ಇದಾಯ್ತು, ಏನು ಅಂತ ಮಹನೀಯರನ್ನ ನಾವೆಲ್ಲ ಒಂದ್ ಕಡೆ ಜಾತಿಗೋ ಇಲ್ಲ ಸಂಕುಚಿತವಾಗಿ ಸ್ವಲ್ಪ ಜನಕ್ಕೆ ಸೀಮಿತ ಮಾಡಿದ್ವಲ್ಲ ಅಂತ ಯೋಚನೆ ಮಾಡಿ ನಾವೆಲ್ಲ ತಹಸೀಲ್ದಾರರು, ನಾವು ಇವರು ಎಲ್ಲರೂ ಕೂತ್ಕೊಂಡು ಇದನ್ನ ಯಾಕೆ ನಾವು ವಿಶಾಲವಾಗಿ ಎಲ್ಲಾ ದಾರ್ಶನಿಕರು ಅವರು ಬರೀ ಒಂದ್ ಜಾತಿಗೆ ಮಾಡ್ಲಿಲ್ಲ, ಎಲ್ಲೋ ನಾ ಅವರು ಹುಟ್ಟಿದ ಜಾತಿ ಅದಾಗಿರುತ್ತೆ, ಹಂಗಾಗಿ ಅವ್ರನ್ನ ಅಷ್ಟಕ್ಕೆ ಸೀಮಿತ ಮಾಡೋದ್ ಬೇಡ ಅಂತ ಎಲ್ಲ ಐವತ್ತೆರಡು ಜಾ ಜಾತಿ ಜಯಂತಿಗಳನ್ನ ಕೂಡ ಒಟ್ಟು ಸೇರಿಸಿ ಈಗ ನಾವು ಆ ಒಂದು ದಾರ್ಶನಿಕರ ಜಯಂತಿನ ನವೆಂಬರ್ ಇಪ್ಪತ್ತಾರಕ್ಕೆ ಮಾಡ್ತಾ ಇದೀವಿ. ಮುಖ್ಯಮಂತ್ರಿಗಳನ್ನು ಕೂಡ ಕರೆದಿದ್ವಿ. ನೀವು ನಿಮ್ಮ ಸಮಾಜದವ್ರು ಯಾರ ಮುಖಂಡರನ್ನಾರು ಕರಿಬಹುದು. ಅದೊಂದು ಮಧ್ಯಾಹ್ನ ಎರಡು ಗಂಟೆಗೆ ಇಲ್ಲೇ ಮೀಟಿಂಗ್ ಇದೆ. ಮತ್ತೆ ಅವ್ರವ್ರ ಜ ಜನಾಂಗದವ್ರಿಗೆ ಮೂರ್ ಮೂರ್ ಜನ ಆಯ್ಕೆ ಮಾಡಕ್ಕೂ ಮಾಡಿದ್ದೇವೆ. ಒಬ್ರು ದ ಸ್ವಾಮೀಜಿನ, ಒಬ್ರು ಸಾಹಿತಿನ, ಒಬ್ರು ರಾಜಕಾರಣಿನ, ಯಾರನ್ನಾರು ನಿಮ್ ಅವ್ರವ್ರ ಜನಾಂಗದವ್ರು ಅವರೇ ಮಾಡ್ಕೊಡಂಗೆ, ನಾವ್ ಯಾರು ಕೂಡ ಅದಕ್ಕೆ ಮಧ್ಯೆ ಬರಲ್ಲ. ಆ ತರ ಒಂದು ಇದರಲ್ಲಿ ಎಲ್ಲಾ ಜಯಂತಿಗಳನ್ನು ಕೂಡ ಒಟ್ಟು ಸೇರಿಸಿ ಒಂದು ಒಂದು ಐವತ್ ಸಾವಿರ ಜನ ಸೇರಿಸಿ ಮುಖ್ಯಮಂತ್ರಿಗಳು ಬೇರೆ ಬೇರೆ ಇನ್ನೂ ಗಣ್ಯರನ್ನ ಕರೆಯೋದಕ್ಕೆ ಇವತ್ತು ತೀರ್ಮಾನಗಳಾಗುತ್ತೆ. ಅದು ಅವ್ರನ್ನೆಲ್ಲ ಕರೆಸಿ ಒಂದು ಹೊಸ ಒಂದು ಇದನ್ನ ಸೃಷ್ಟಿ ಮಾಡೋದಕ್ಕೆ ಹೊರಟಿದ್ದೇವೆ. ಖಂಡಿತ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ಮತ್ತೆ ಏನೇ ಇರ್ಲಿ ಏನೇ ಇರ್ಲಿ ನೇರವಾಗಿ ಕೂತ್ಕೊಂಡು ಇವತ್ತು ನಾವು ಹಾಸ್ಟ್ಲಿಗೆ ನಾವೆಲ್ಲ ಜಗಳ ಆಡ್ಕೊಂಡು ಹಾಸ್ಟ್ಲಿಗೆ ಮಕ್ಳು ಸೀಟ್ಸ್ತಕ್ಕಂಥ ಪರಿಸ್ಥಿತಿಗೆ ಇವತ್ತು ನಮ್ಮ ಮುಖಂಡರು ಬಂದಿದ್ದಾರೆ ಅಂದ್ರೆ ನಮ್ಗೆ ಹೆಮ್ಮೆ ಆಗುತ್ತೆ. ಅವರೆಲ್ಲ ಒಂದ್ ಮಗು ಓದ್ತಾ ಇದೆ ಅಂದ್ರೆ ಆ ಮಗುಗೆ ಹಾಸ್ಟ್ಲು ಕೊಡಿಸ್ಬೇಕು ಅಂತ ಹೋರಾಟಗಳಿಗೆ ಇವತ್ತು ಮಂಜು ಆಗ್ಲಿ, ವಿಶ್ವಣ್ಣ ಆಗ್ಲಿ, ದೇವಣ್ಣ ಇವರೆಲ್ಲ ಸಾಕಷ್ಟು ಬೇಕೇ ಬೇಕು ಅಂತ ಹಠ ಮಾಡಿ ಪಡ್ಕೊಳ್ಳೋಂಥದ್ದು ಅದು ಬೇಕಾಗಿರೋದು ಸಮಾಜದಲ್ಲಿ. ನಮ್ಮ ಮಕ್ಕಳು ಕೂಡ ಓದ್ಬೇಕು, ನಮ್ಮ ಮಕ್ಳಿಗೂ ಕೂಡ ಎಲ್ಲ ಸವಲತ್ತು ಸಿಗ್ಬೇಕು. ಈ ಒಂದು ಮನಸ್ಥಿತಿನ ನಾವು ಸಮಾಜ ಸೇವೆಯಲ್ಲಿದ್ದಾಗ ಮಾಡಿದ್ರೆ ಖಂಡಿತ ಅದೇ ನಿಮ್ಮನ್ನ ಒಳ್ಳೆ ಹಾದಿನಲ್ಲಿ ಕೊಂಡೊಯ್ಲಿಕ್ಕೆ ಸಾಧ್ಯ ಆಗುತ್ತೆ, ಸಮಾಜಕ್ಕೆ ಒಂದು ಗೌರವ ತಂದಂಗ ಆಗುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೇನು ಹೊಲಿಗೆ ಯಂತ್ರಗಳಿರ್ಬೋದು, ಮತ್ತೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಇರ್ಬೋದು, ಮತ್ತೆ ಸ್ವಯಂ ಸಾರಥಿ ಯೋಜನೆ ಇರ್ಬೋದು, ಇದೆಲ್ಲ ಕೊಡ್ತಾ ಇದೀವಿ. ಇದನ್ನ ಏನು ನಾವು ಮೊಟ್ಟೆ ತಿನ್ಬೇಕು, ಕೋಳಿ ತಿನ್ನಕ್ ಹೋಗ್ಬಾರ್ದು. ಕೋಳಿ ತಿನ್ಬಾರ್ದು, ಮೊಟ್ಟೆನ ತಿನ್ಕೊಂಡು ಹೋದ್ರೆ ಆ, ಕೋಳಿ ಬದುಕಿರುತ್ತೆ. ಅದರಿಂದ ಮಾರ್ಕೋಬಾರ್ದು ಯಾವ್ದನ್ನು. ಇರೋದನ್ನ ಅದನ್ನ ಉಳಿಸ್ಕೊಂಡು ಅದ್ರಲ್ಲಿ ಬಂದಿದ್ದ ಆದಾಯದಲ್ಲಿ ನಾವು ಬದುಕ್ಬೇಕು. ಬಿಟ್ರೆ ಇದಕ್ಕೆ ಇನ್ನಷ್ಟು ಸಾಲ ಮಾಡಿ ಮತ್ತೆ ಇನ್ನ ಸಾಲ ತೀರ್ಸಕ್ ಮತ್ತಷ್ಟು ಸಾಲ ಮಾಡ್ಕೊಂಡು ಹೋದ್ರೆ ಅದು ನೀನ್ ಬದುಕ ಕಟ್ಕೊಳ್ಳಕ್ಕೆ ಸಾಧ್ಯ ಆಗಲ್ಲ. ಅದನ್ನ ನೀವು ಎಚ್ಚರಿಕೆಯಿಂದ ಇರಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಇವತ್ತು ಜೀವನವನ್ನ ಮತ್ತೆ ಆರ್ಥಿಕ ಮಟ್ಟವನ್ನ ಹೆಚ್ಚಿಸ್ಕೊಳ್ಳಿಕ್ಕೆ ನೀವೆಲ್ಲರೂ ಕೂಡ ಮುಂದಾಗಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೆಲ್ಲ ತುಂಬು ಮನಸ್ಸಿನಿಂದ ನಾವೆಲ್ಲರೂ ಕೂಡ ಈ ಒಂದು ಈ ಸಲಕರಣೆಗಳನ್ನ ಎಲ್ಲದನ್ನು ಕೂಡ ವಿತರಣೆ ಮಾಡಲಿಕ್ಕೆ ಮುಂದಾಗಿದ್ದೇವೆ. ಇದರ ಉಪಯೋಗ ಎಲ್ಲರಿಗೂ ಕೂಡ ಸಿಗ್ಲಿ ಸಮಾಜದವ್ರಿಗೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.